ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಉಳಿದ ಅನ್ನ ತೊಗೊಂಡಿದ್ದೀನಿ. ಬೆಳಗ್ಗೆ ಮಾಡಿದ್ದು ಒಂದು 2 ಕಪ್ನಷ್ಟು ಅನ್ನ ಇತ್ತು. ಚೆನ್ನಾಗಿ ತೊಗೊಂಡ್ಬಿಟ್ಟು ಹೀಗೆ ಕಿಚ್ಚಿಬಿಟ್ಟು ಇದಕ್ಕೆ 1 ಕಪ್ ಜೋಳದ ಹಿಟ್ಟು, 1 ಕಪ್ಪು ಒಂದು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಪದಾರ್ಥ ಹಾಕ್ಕೊಂಡು ಗಾರ್ಗಿ ಮಾಡ್ತಾಯಿದ್ದೀನಿ. ಅನ್ನದ ಗಾರ್ಗಿ ಸೂಪರಾಗಿರ್ತದೆ. ಮಕ್ಕಳಿಗೆ ಸಂಜೆ ಹೊತ್ತು ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಈಗ 1 ಕಪ್ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಹಾಗೆ 1 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಳ್ಳುವ. 1 ಕಪ್ನಷ್ಟು ಗೋಧಿ ಹಿಟ್ಟು, ಎರಡೇ ಪದಾರ್ಥ ಹಿಟ್ಟು ಹಾಕಲಿಕ್ಕೆ. ಈಗ ತರಕಾರಿ ತೊಗೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ, 1 ಕ್ಯಾರೆಟ್ ತುರಿಬಿಟ್ಟು, 1 ಟೊಮಾಟೊ, 1 ಈರುಳ್ಳಿ ಮತ್ತು ಕಾಯಿ ಮೆಣಸಿನ ಪೇಸ್ಟು ಎಲ್ಲವನ್ನು ಹಾಕ್ಕೊಳ್ಳುವ. ಹಸಿಮೆಣಸಿನ ಪೇಸ್ಟ್ ಹಾಕ್ತಾಯಿದ್ದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಮುಂಚೆನೇ ಮಾಡಿಟ್ಟಿದ್ದೆ, ಅದೇ ಹಾಕ್ತಾಯಿದ್ದೀನಿ. ಚಮಚದಷ್ಟು ಕೆಂಪು ಖಾರ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡ್ಕೊಂಡು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಳ್ಬೇಕು. 1 ಟೀ ಸ್ಪೂನಷ್ಟು ಅಜ್ವಾನ್ ತೊಗೊಂಡು ಕೈಲೇ ತಿಕ್ಕಿಬಿಟ್ಟು ಹಾಕ್ಕೊಳ್ಳಿ, ಪರಿಮಳ ಚೆನ್ನಾಗಿರ್ತದೆ. ಜೀರಿಗೆ ಕೂಡ ತೊಗೊಂಡಿದ್ದು 1 ಟೀ ಸ್ಪೂನಷ್ಟು ಕೂಡ ತೊಗೊಂಡು ಅದನ್ನು ಕೂಡ ಕೈಯಲ್ಲಿ ತಿಕ್ಕಿ ಹಾಕ್ಕೊಳ್ಳಿ. ಈಗ ಅರಿಶಿನ ಕಲರ್ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ಎಲ್ಲ ಪದಾರ್ಥ ಹಾಕಿ ಆಯಿತು. ಕೈಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ಗೂಡು ತನಕ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಸೇರಿಸ್ತಾ ಗಟ್ಟಿಯಾಗಿ ನಾದ್ಕೊತ ಹೋಗುವ. ಎಲ್ಲವನ್ನು ಮಿಕ್ಸ್ ಮಾಡಾಯಿತು. ಈಗ ನೀರು ಸೇರಿಸ್ತಾ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ತಾ ನಾದ್ತಾ ಹೋಗೋಣ. ತುಂಬ ನೀರು ಸೇರಿಸ್ಬೇಡಿ ಒಂದೇ ಸಲ, ಮತ್ತು ನಾದಲಿಕ್ಕೆ ತುಂಬ ಸಾಫ್ಟ್ ಆದರೆ ಆಮೇಲೆ ಚೆನ್ನಾಗಿ ಬರೋದಿಲ್ಲ ಅದು. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ತಾ ನಾದ್ತಾ ಹೋಗಬೇಕು, ಕಲಿಸ್ತಾ ಹೋಗುವ. ನಾದ್ಬಿಟ್ಟು ಚರ ಚರ ನಾದ್ಬಿಟ್ಟು ತೊಗೊಳ್ಬೇಕು. ಈ ಥರ ಕಲಿಸಿಬಿಟ್ಟು ತೊಗೊಂಡಿದ್ದೀನಿ. ಈ ಥರ ನಾದಬೇಕು, ಚೆನ್ನಾಗಿ ನಾದಿದಷ್ಟು ಸಾಫ್ಟ್ ಆಗ್ತದೆ ಅನ್ನ ಎಲ್ಲ. ನಿಮಗೆ ನಾದಲಿಕ್ಕೆ ಕಷ್ಟ ಆದರೆ ನೀವು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡು ತೊಗೊಳ್ಬೋದು ಅನ್ನನ. ಅಂದರೆ ಕಲಸಿ ಇಟ್ಟರು ಈಸಿ ಆಗ್ತದೆ, ಕಲಸ್ಲಿಕ್ಕೆ ಇಷ್ಟೇನು ಕಷ್ಟಪಡಬೇಕಂತಿಲ್ಲ. ಈಗ ಆಯಿತು, ರೆಡಿ ಆಯಿತು. ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಳ್ಳಿ, ಈ ಥರ ಈ ಥರ ಸ್ವಲ್ಪ ಸ್ವಲ್ಪ ಈ ಥರ ಮಾಡಿಕೊಂಡು ಅಲ್ಲಿ ಹಂಚಿನಲ್ಲಿ ಹಾಕಿ ಬೇಯಿಸಲಿಕ್ಕೆ ನೋಡಿ, ಈ ಥರ ಮಾಡೋದು. ಇದೇ ಥರ ಎಲ್ಲವನ್ನು ಮಾಡಿಟ್ಕೊಳ್ಳುವ. ಮಾಡಿಟ್ಕೊಂಡು ಒಂದೇ ಸಲ ಬೇಯಿಸ್ಲಿಕ್ಕೆ ಸುಲಭ ಆಗ್ತದೆ, ಬೇಗ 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 ಈ ಥರ ಮಾಡಿಟ್ಕೊಂಡ್ಬಿಟ್ರೆ. ರುಚಿ ಅಂದರೆ ಹೇಳಲಿಕ್ಕೆ ಬೇಡ, ಅಷ್ಟು ರುಚಿಯಾಗಿರ್ತದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ, ಗೊತ್ತಾಗ್ತದೆ ಹೇಗೆ ಬಂತಂತ. ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ ಈ ಥರ. ಎಲ್ಲವನ್ನು ಇದೇ ಥರ ಮಾಡುವ. ಇಷ್ಟೆಲ್ಲವನ್ನು ಮಾಡಿಟ್ಕೊಂಡಿದ್ದೀನಿ. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಹಂಚಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಕಾವಲಿ ಕಾಯ್ದಿದೆ. ಈಗ ಒಂದೊಂದೇ ಹಿಂಗೆ ಹಾಕ್ತಾ ಹೋಗುವ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, 2 ಟೀ ಸ್ಪೂನಷ್ಟು. ಹಂಚು ತುಂಬ ಹರಡ್ಕೋಬೇಕು ಎಣ್ಣೆ ಹಾಕ್ಕೊಂಡು. ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋ ಮೇಲೆ ಹಾಕಿ ಉರಿಯನ್ನು ಮಧ್ಯಮ ಉರಿ ಇಟ್ಟು ಬೇಯಿಸಬೇಕು. ಕರೆಕ್ಟಾಗಿ ಬೇಯ್ತಾವೆ ಅಂದರೆ. ಒಂದೊಂದು ಹಳಸಿ ಹಾಕ್ಕೊಳ್ಳುವ. ಈಗ ನೋಡಿ ಯಾವ ಥರ ಬಂದಿದೆ, ಅಷ್ಟು ಸೂಪರಾಗಿ ಬರ್ತದೆ ಗಾರಿಗೆ. ಇದೇ ಥರ ಎಲ್ಲವನ್ನು ಹಳಸಿ ಹಾಕುವ.
ಕರೆಂಟ್ ಕೂಡ ಇಲ್ಲ, ಸ್ವಲ್ಪ ಸಂಜೆ ಆಗ್ತಾ ಬಂತು, ಅದಕ್ಕೆ ಸ್ವಲ್ಪ ಕತ್ಲು ಕತ್ಲು ಆಗ್ತಾಯಿದೆ. ಅದರಲ್ಲೇ ಮಾಡ್ತಾಯಿದ್ದೀನಿ. ಮಕ್ಕಳು ಹಸುವಾಗಿದೆ ಅಂತ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಬೇಗ ಮಾಡಿಕೊಟ್ರೆ ಆಯ್ತು ಅಂತ ಮಾಡ್ತಾಯಿದ್ದೆ. ಈಗ ನೋಡಿ ಯಾವ ಥರ ಬಂದಿದೆ. ಆಯ್ತು, ಈಗ ತಗೊಳ್ಳುವ ಈಗ ತಟ್ಟೆಯಲ್ಲಿ ತೆಗಿತಾ ಇದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ಬಂದಿದೆ ನೋಡಿ ಯಾವ ಥರ ಬಂದಿದೆ, ಸೂಪರಾಗಿದೆ. ಒಳಗಡೆಯಿಂದ ಅಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಮತ್ತು ಮೇಲೆ ಗರ್ಗರಿ. ಸರ್ವ್ ಮಾಡಿದ್ದೀನಿ ನೋಡಿ, ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅನ್ನದ ಗಾರ್ಗಿ. ಒಂದು 2 ಕಪ್ ಅನ್ನ ಇದ್ದರೆ ಸಾಕು, ಸಾಯಂಕಾಲ ತಿಂಡಿ ಮಾಡ್ಕೋಬೋದು, ಬೆಳಗ್ಗೆ ತಿಂಡಿ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಟೊಮೆಟೊ ಕಿಚ್ಚಪ್ ಒಟ್ಟಿಗೆ ಸರ್ವ್ ಮಾಡಿದ್ದೀನಿ. ತಿಂದು ನೋಡಿದೆ, ಸೂಪರಾಗಿ ಬಂದಿತ್ತು. ನೀವು ಕೂಡ ಮಾಡಿ ಹೇಗೆ ಬಂತಂತ ಹೇಳಿ.